ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಔರಾದ್ ಮತ್ತು ಕಮಲ್ನಗರ್ ಅತ್ಯಂತ ಹಿಂದುಳಿದ ತಾಲೂಕಿನ ವ್ಯಾಪ್ತಿಗೆ ಬರುತ್ತವೆ. ಇಲ್ಲಿನ ರೈತರು ಮತ್ತು ಜನರು ವಲಸೆ ಹೋಗುವುದನ್ನು ತಪ್ಪಿಸಲು ಹಾಗೂ ಜನರ ತಲಾದಾಯವನ್ನ ಸುಧಾರಣೆಗೆ ಇಲ್ಲಿ ಕೈಗಾರಿಕಾ ವಲಯ ಸ್ಥಾಪಿಸುವುದು ಅಗತ್ಯ ಎಂಬುದನ್ನ ನಂಜುಂಡಪ್ಪ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಆದರೂ ಸರ್ಕಾರ ಇದನ್ನ ಜಾರಿಗೊಳಿಸಲು ನಿರ್ಲಕ್ಷ್ಯ ಧೋರಣೆ ತಾಳುತ್ತಿದೆ. ಈ ತಾಲೂಕುಗಳು ಕೈಗಾರಿಕಾ ವಲಯವಾಗಿ ಘೋಷಣೆ ಮಾಡಿ ಇಲ್ಲಿಯ ಕಾರ್ಮಿಕರಿಗೆ ಹಾಗೂ ನಿರುದ್ಯೋಗಿ ಯುವಕರಿಗೆ ಕೆಲಸ ಕೊಡಿಸುವಂತೆ 2014ರಿಂದ ನಿರಂತರವಾಗಿ ಬೇಡಿಕೆ ಸಲ್ಲಿಸುತ್ತಾ ಬಂದಿದ್ದೇನೆ. ಆದರೆ ಯಾವ ಸರ್ಕಾರವೂ ನಮ್ಮ ಬೇಡಿಕೆಗೆ ಸ್ಪಂದಿಸುತ್ತಿಲ್ಲ. ಹೀಗಾಗಿ ಇದೇ ತಿಂಗಳು 19ರಂದು ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಲಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಗುರುನಾಥ್ ವಡ್ಡೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ತಿಳಿಸಿದ್ದಾರೆ.
ಸರ್ ನಮಸ್ಕಾರ, ನಾನು ಗುರುನಾಥ್ ವಡ್ಡೆ ಸರ್. ಸರ್, ಔರಾದ್ ತಾಲೂಕಾ ಡಾಕ್ಟರ್ DM Nanjundappa ಅವರ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ಔರಾದ್ನಲ್ಲಿ ಇಲ್ಲಿವರೆಗೆ ಯಾವುದೇ ಕೈಗಾರಿಕೆ ಇಲ್ಲ. ಔರಾದ್ ಜನರು ಉದ್ಯೋಗ ಪಡೀಲಿಕ್ಕೆ ಹೈದರಾಬಾದ್, ಪುಣೆ, ಬೆಂಗಳೂರು, ಮುಂಬೈ, ಇದಲ್ಲದೆ ಗುಜರಾತ್ನಲ್ಲಿ ಕೂಡ ನಮ್ಮ ಜನರು ಹೋಗಿ ಬದುಕ್ತಾ ಇದ್ದಾರೆ. ಆದ್ರೆ ಔರಾದ್ ತಾಲೂಕಿನ ಜನಪ್ರತಿನಿಧಿಗೆ ಇದ್ರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಅವರು ಇಲ್ಲಿವರೆಗೆ ಯಾವುದೇ ಥರ ಸರ್ಕಾರ ಮಟ್ಟದಲ್ಲಿ ಔರಾದ್ನಲ್ಲಿ ಕೈಗಾರಿಕಾ ಸ್ಥಾಪನೆ ಮಾಡಬೇಕು, ಔರಾದ್ ಕಾರ್ಮಿಕರ ಕೈಗೆ ಕೆಲಸ ಕೊಡಬೇಕು ಅಂತ ಯಾರೂ ಆಲೋಚನೆ ಮಾಡಲಿಲ್ಲ. ನಾನು ಸುಮಾರು 2014ರಿಂದ ಔರಾದ್ ಹಾಗೂ ಕಮಲನಗರ ತಾಲೂಕದಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಯಾಗಿ ಇಲ್ಲಿ ಕೈಗಾರಿಕಾ ಬರಬೇಕೆಂದು ನಾನು ನಿರಂತರವಾಗಿ ಸರ್ಕಾರದ ಮಟ್ಟದಲ್ಲಿ ಮತ್ತು ನ್ಯಾಯಾಲಯದ ಮುಖಾಂತರ ನಾನು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಅದಲ್ಲದೆ ಇವಾಗ 19/12/2024ರಂದು ಕೂಡ ನಾನು ಮಾನ್ಯ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನು ಸಲ್ಲಿಸಿ ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕವಾದ ಔರಾದ್ ಮತ್ತು ಕಮಲನಗರದಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪನೆ ಮಾಡಬೇಕೆಂದು ನಾನು ಸರ್ಕಾರಕ್ಕೆ ನಿರ್ದೇಶ ಕೋರಿ ನಾನು ಅರ್ಜಿಯನ್ನು ಸಲ್ಲಿಸಿರ್ತೀನಿ. ಆದರೆ ಸರ್ಕಾರದಿಂದ ಇಲ್ಲಿವರೆಗೆ ಕೈಗಾರಿಕಾ ಸ್ಥಾಪನೆಯಾಗಿ ಔರಾದನ ಅಭಿವೃದ್ಧಿಗಾಗಿ ಯಾವುದೇ ಅವರು ಕೆಲಸ ಮಾಡಲಿಲ್ಲ ಅಂದ್ರೂ ನಾನು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.
ಸರ್, ಅಂದರೆ ಈ ನ್ಯಾಯಾಲಯದ ಮೊರೆ ಹೋದ್ರೆ ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂತ.
ಸರ್, ಜನಪ್ರತಿನಿಧಿಗಳು ತಮ್ಮ ಕರ್ತವ್ಯ ನಿರ್ವಹಿಸಲು ವಿಫಲ ಆಗಿದ್ದಾರೆ, ಸರ್ಕಾರ ವಿಫಲ ಆಗಿದೆ. ಇಲ್ಲಿನ ಜನರ ಕೈಗೆ ಕೆಲಸ ಸಿಗಬೇಕಾದ್ರೆ ಇಲ್ಲಿ ಉದ್ಯೋಗಗಳು ಬರಬೇಕು, ಕೈಗಾರಿಕಾ ಪ್ರದೇಶ ಸ್ಥಾಪನೆ ಆಗಬೇಕು. ಆವಾಗೇ ಉದ್ಯಮಿಗಳು ಇಲ್ಲಿ ಬರ್ತಾರ. ಇಲ್ಲಿ ಸ್ಥಳೀಯ ಉದ್ಯಮಿಗಳು ಕೂಡ ಇಲ್ಲಿ ಒಂದು ಉದ್ಯಮಗಳನ್ನು ನಿಲ್ಲಿಸ್ಬೋದು. ಅನೇಕ ಜನರು ಈಗ ಒಂದು ಪಾಲಿಟೆಕ್ನಿಕ್ಕು, ಇಂಜಿನಿಯರಿಂಗ್ ಮಾಡಿದಾರ, ಅಥವಾ ಅನೇಕ ಬೇರೆ ಬೇರೆ ಕ್ಷೇತ್ರದಲ್ಲಿ ಉದ್ಯೋಗ, ಒಂದು ಕೃಷಿ ಆಧಾರಿತ ಉದ್ಯೋಗಗಳು ಅಥವಾ ಬೇರೆ ಬೇರೆ ಉದ್ಯೋಗಗಳು ಹಾಕ್ಲಿಕ್ಕೆ ಸಿದ್ಧರಿದ್ದಾರೆ. ಆದರೆ ಕೈಗಾರಿಕಾ ಪ್ರದೇಶ ಇಲ್ಲ. ಕೈಗಾರಿಕಾ ಪ್ರದೇಶ ಆದರೆ ಇಲ್ಲಿ ಉದ್ಯೋಗಿಗಳು ಬರ್ತಾರ, ಉದ್ಯೋಗ ಆಗ್ತಾವ, ಜನರ ಕೈ ಕೆಲಸ ಸಿಗ್ತದ. ಇಲ್ಲಿ ಸರ್ಕಾರನೂ ವಿಫಲ, ಜನಪ್ರತಿನಿಧಿ ವಿಫಲ.
ಸರ್, ಅಂದರೆ ನಿಮ್ಮ ಏನು ಅವರ ಶಾಸಕರು ಮೊದಲು ಸಚಿವರು ಅವ್ರ ಸಮಯದಲ್ಲಿ ಏನೂ ಮಾಡಿಲ್ಲ.
ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಔರಾದ ಜನಪ್ರತಿನಿಧಿ ಇಲ್ಲಿವರೆಗೆ ಔರಾದ್ನಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪಿಸೋ ಬಗ್ಗೆ ಯಾವುದೇ ಪ್ರಯತ್ನ ಮಾಡಲಿಲ್ಲ, ಸರ್ಕಾರವೂ ಮಾಡಲಿಲ್ಲ.
ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ.
ಜನರು ಏನು ಮಾಡ್ತಾರ? ಜನರು ಆರಿಸ್ಕೊಡೋದು ಜನರ ಕೆಲಸ, ಕೆಲಸ ಮಾಡುವುದು ಅವ್ರ ಕೆಲಸ. ಅವ್ರ ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಮೊನ್ನೆ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀನಿ. ನಾನೊಬ್ಬ ನಾಗರಿಕನಾಗಿ ನನ್ನ ಕರ್ತವ್ಯ ನಾನು ನಿಭಾಯಿಸ್ತಾ ಇದ್ದೀನಿ.
ಅಂದ್ರೆ ಅವ್ರು ಸಮರ್ಥರಲ್ಲ ಅಂತ.
ಅವ್ರು ಮಾಡುವ ಇಚ್ಛೆನೇ ಇಲ್ಲ, ಮಾಡುವ ಇಚ್ಛೆ ಇಲ್ಲ, ಮಾಡ್ತಾ ಇಲ್ಲ.
ಸರಿ.
ಸರ್ಕಾರವೂ ಉದ್ದೇಶ ಇಲ್ಲ. ಅಭಿವೃದ್ಧಿ ಯಾರಿಗೂ ಬೇಕಾಗಿಲ್ಲ. ಈಗ ಜನರೇ ಸಂಘರ್ಷಕ್ಕೆ ಇಳಿಬೇಕು, ಅಭಿವೃದ್ಧಿ ಮಾಡಿಸ್ಕೋಬೇಕು.